ಸರ್ಕಾರಿ ನೌಕರರ ಸಂಘದ ಕಾರ್ಯಚಟುವಟಿಕೆಗಳಿಗೆ ಕಚೇರಿ ಸಭಾಭವನ ಕಿರಿದಾಗಿದ್ದು, ಕಟ್ಟಡವನ್ನು ಇನ್ನೂ ದೊಡ್ಡದಾಗಿ ವಿಸ್ತಾರ ಮಾಡಲು ತೀರ್ಮಾನ ಮಾಡಲಾಗಿದ್ದು, ಇಂದು ಸಂಘದ ಸಭಾಭವನ ವಿಸ್ತರಣಾ ಕಾಮಗಾರಿ ಭೂಮಿ ಪೂಜೆಯನ್ನು ಮಾಡಲಾಗಿದೆ ಎಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಸಿ ಟಿ ವೀರೇಶ್ ಹೇಳಿದರು. ಚಳ್ಳಕೆರೆ ನಗರದ ಸರ್ಕಾರಿ ನೌಕರರ ಸಂಘದ ಸಭಾಭವನ ವಿಸ್ತರಣಾ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಈಗಾಗಲೇ ನಮ್ಮ ಸಂಘವು ಉತ್ತಮವಾದ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದು, ಈಗ ಇರುವಂತಹ ಸಂಘದ ಕಚೇರಿ ಸಭಾಭವನದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿತ್ತು. ಕಚೇರಿ ಸಭಾಂಗಣ ಕಿರಿದಾಗಿದ್ದು, ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿಗಳು ಹಾಗೂ ಉಪಾಧ್ಯಕ್ಷರುಗಳು ಸೇರಿದಂತೆ ಎಲ್ಲ ನಿರ್ದೇಶಕರೊಡಗೂಡಿ ಕಟ್ಟಡ ವಿಸ್ತರಣೆ ಮಾಡಲು ಮುಂದಾಗಿದ್ದೇವೆ. ಸುಮಾರು ಒಂಬತ್ತು ಲಕ್ಷ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ ಮಾಡಲಾಗುವುದು ಎಂದರು. ಕರ್ನಾಟಕ ರಾಜ್ಯ ಪರಿಷತ್ ಸದಸ್ಯರಾದ ಟಿ ವೆಂಕಟಲಕ್ಷ್ಮಿ, ಕಾರ್ಯದರ್ಶಿ ಬಿ ಆರ್ ಬಸವರಾಜ್, ಗೌರವಾಧ್ಯಕ್ಷರಾದ ತಿಪ್ಪೇಸ್ವಾಮಿ ಮಾತನಾಡಿದರು. ಈ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರಾದ ಸುರೇಶ್ ಬಾಬು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಜಣ್ಣ, ಖಜಾಂಚಿ ರಾಮಚಂದ್ರಪ್ಪ, ಆರ್ ರುದ್ರಮುನಿ, ನಾಮ ನಿರ್ದೇಶಕ ಸದಸ್ಯರಾದ ಪ್ರಸನ್ನ, ಶ್ರೀನಿವಾಸ್ ಬಾಬು, ಎಚ್ ಮಂಜುಳಮ್ಮ, ಕಚೇರಿ ಎಸ್ ಡಿ ಎ ತಿಮ್ಮರಾಜು ಹಾಗೂ ಎನ್ ಆರ್ ಟಿ ತಿಪ್ಪೇಸ್ವಾಮಿ ಸೇರಿದಂತೆ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಇದ್ದರು.
ಬ್ರಹ್ಮ ಭೂರ್ಭುವಸ್ಸಂ. ಸರ್, ಅಕ್ಷತೆಗಳು ಅಡಿಗೆಲ್ಲ ಕೊಡಿ, ಅಡಿಗೆಲ್ಲ ಅಕ್ಷತೆಗಳ ಅಡಿಗೆಲ್ಲ ಕೊಡಿ ಸರ್. ಐದು ಕಡೆಯಿಂದ ಮೂರು ಇಟ್ಕೊಳ್ಳಿ. ನನಗೆ ನಿಮ್ಮ ಕಡೆ ಓಂಕಾರ, ಓಂ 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 ಓಂ.